ಏನಿದೆ ಅದ್ರ ಹಿಂದ್ಗಡೆ ಇರುವಂತಹ ಸಬ್ ರಿಜಿಸ್ಟ್ರಾರ್ ಕಚೇರಿ ಇದು. ಇವತ್ತು ಇಲ್ಲಿ ಒಂದು ಪ್ರಮುಖವಾಗಿ ಒಂದು ಭ್ರಷ್ಟಾಚಾರದ ಬಗ್ಗೆ ನಮಗೆ ಮಾಹಿತಿ ಬಂತು. ನಿರಂತರವಾಗಿ ದೊಡ್ಡ ಮಟ್ಟದಲ್ಲಿ ಒಂದು ಭ್ರಷ್ಟಾಚಾರ ನಡೀತಾ ಇದೆ ಅಂತೇಳಿ ನಮ್ಮ ಪಕ್ಷಕ್ಕೆ ಒಬ್ಬರು ಬಂದು ಆ, ದೂರು ನೀಡಿದ್ರು. ಆ ದೂರನ್ನು ನಾನು ನಾವು ಪರಿಶೀಲಿಸಿದಾಗ ಈ ಮನುಷ್ಯ ಯಾವ ರೀತಿ ಭ್ರಷ್ಟಾಚಾರ ಮಾಡ್ತಿದ್ದಾನೆ ಅಂದ್ರೆ, ಒಂದ್ ರೀತಿ ಇನ್ಕಮ್ ಟ್ಯಾಕ್ಸ್ ಅವ್ರಿಗೂ ಗೊತ್ತಾಗ್ಬಿಡ್ಬೇಕು. ಇನ್ಕಮ್ ಇನ್ಕಮ್ ಟ್ಯಾಕ್ಸ್ ಅವ್ರಿಗೂ ಗೊತ್ತಾದ್ರೂ ನನ್ಗೇನು ತೊಂದರೆ ಇಲ್ಲ, ನಾನು ಭ್ರಷ್ಟಾಚಾರ ಬಿಂದಾಸಾಗಿ ಮಾಡ್ತೀನಿ ಅಂತ ಅನ್ನೋ ರೀತಿಯಲ್ಲಿ ಫೋನ್ ಪೇಲಿ ಭ್ರಷ್ಟಾಚಾರ ಮಾಡ್ತಾ ಇದ್ದಾನೆ. ಫೋನ್ ಪೇಲಿ ಐವತ್ತೈವತ್ತು ಸಾವಿರ ರೂಪಾಯಿ ತಗೊಂಡು ಆಮೇಲೆ ನೂರು ರೂಪಾಯಿ, ಐನೂರು ರೂಪಾಯಿ, ಸಾವಿರ ರೂಪಾಯಿ, ಮುನ್ನೂರು ರೂಪಾಯಿ ಈ ತರ ಪ್ರತಿಯೊಂದು ಸೇವೆ ಕೊಡೋದಕ್ಕೆ, encumbrance certificate, E C E C ತಗೊಳ್ಳೋದಕ್ಕೆ ಈ ತರ ದುಡ್ಡನ್ನ ಜನರಿಂದ ಫೋನ್ ಪೇಲಿ ತಗೊಂಡು ಭ್ರಷ್ಟಾಚಾರ ಮಾಡ್ತಾ ಇದ್ದಾನೆ. ಈಗ ನಮಗೆ ಇಲ್ಲಿ ಇವರು ಯೋಗೇಂದ್ರ ಅಂತ, ಇವರು ಒಂದು ಬ್ಯಾಂಕ್ ಎಂಪ್ಲಾಯಿ. ಇವ್ರಿಗೂ ಇವರು ಪಾಪ ಯಾವುದೋ ಒಂದು ಕಸ್ಟಮರ್ಗೆ ಏನೋ ಒಂದು ಈ ಖಾತಾ ಆಗ್ಬೇಕು ಅಂತ ಹೇಳಿ ಆ, ಬಂದಾಗ ಇವ್ರನ್ನ ಸಂಪರ್ಕ ಮಾಡಿದ್ರು. ಇಲ್ಲಿ ಯಾರೀಗ ಭ್ರಷ್ಟ ಅಂತ ನಾವು ಹೇಳ್ತಾ ಇದ್ದೀವಿ, ಈ ಮನುಷ್ಯ ಅವಿನಾಶ್ ಅಂತ. ಇವನು ಹುದ್ದೆ ಇನ್ನು ಏನು ಅಂತ ಗೊತ್ತಿಲ್ಲ. ಈ ಸರ್ಕಾರಿ ಕಚೇರಿ ಗೊತ್ತಲ್ಲ, ಎಲ್ಲೂ ಬೋರ್ಡ್ಗಳಿರಲ್ಲ, ನಾಮಫಲಕ ಇರಲ್ಲ, ಯಾರು ಏನ್ ಎತ್ತ ಅಂತ ಒಂದು I D card ಇರಲ್ಲ. ಸೊ ಈ ಮನುಷ್ಯ ಇಲ್ಲಿ ಕೂತು ಭ್ರಷ್ಟಾಚಾರ ಮಾಡ್ತಾ ಇರುವಂತದ್ದು. ಇವರು ಪಾಪ ಯಾರೋ ಒಬ್ಬ ಕಸ್ಟಮರ್ಗೆ ಏನೋ ಕೆಲಸ ಈ ಖಾತಾ ಆಗ್ಬೇಕು, ಯಾಕಂದ್ರೆ ಈ ಖಾತಾ ಆಗಿಲ್ಲ ಅಂದ್ರೆ ಲೋನ್ ಆಗಲ್ಲ ಅಂತ ಹೇಳಿ ಇವ್ರನ್ನ ಸಂಪರ್ಕ ಮಾಡಿದಾಗ ಐವತ್ತು ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳಿದಾಗ ಕಸ್ಟಮರ್ ತುಂಬಾ ಅರ್ಜೆಂಟ್ ಮಾಡ್ತಾ ಇದ್ರು, ಆ ಬೇಗ ಬೇಗ ಆಗ್ಬೇಕು ನನ್ನ ಕೆಲಸ ಅಂತ ಹೇಳಿ ಹೇಳಿದಾಗ ಐವತ್ತು ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳಿ ಹೇಳಿ ಕೇಳಿದಾಗ ಇವರು ಐವತ್ತು ಸಾವಿರ ರೂಪಾಯಿ ಅವ್ರಿಗೆ ಕೊಡ್ಸಿದ್ದಾರೆ. ಆದ್ರೆ ಐವತ್ತು ಸಾವಿರ ರೂಪಾಯಿ ಕೊಟ್ಟ ಮೇಲೂ ಯಾವುದೇ ರೀತಿಯ ಆ, ಏನೋ ಈ ಖಾತಾನ ಮಾಡಿಸ್ದೇನೆ ಅವ್ರಿಗೆ ಲೋನು ಆಗದೇನೆ ಕಸ್ಟಮರ್ ವಾಪಸ್ ಹೋಗ್ಬಿಟ್ರು. ಆದ್ರೆ ಇವರಿಗೆ ಈಗ ಐವತ್ತು ಸಾವಿರ ಏನ್ ಕೊಟ್ಟಿದ್ದು ಅದನ್ನು ವಾಪಸ್ ಕೊಡ್ತಾ ಇಲ್ಲ, ಕೈಗೂ ಸಿಗ್ತಾ ಇಲ್ಲ ಮನುಷ್ಯ. ಇವತ್ತು ನಾವು ನಿನ್ನೆನೂ ಚೆಕ್ ಮಾಡಿದ್ವಿ, ಇವತ್ತು ಚೆಕ್ ಮಾಡಿದ್ವಿ, ಕಚೇರಿಗೆ ಬರ್ತಾ ಇಲ್ಲ, ಬರ್ತೀನಿ ಬರ್ತೀನಿ ಅಂತಾನೆ ಕಚೇರಿಗೆ ಬರ್ತಾ ಇಲ್ಲ. ಈ ರೀತಿ ಬಿಂದಾಸ್ ಆಗಿ ಇಡೀ ಏನು ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಈ ತರ ಫೋನ್ ಪೇ ಭ್ರಷ್ಟಾಚಾರಗಳು ನಡೀತಾ ಇದಾವೆ. ಫೋನ್ ಪೇ ಭ್ರಷ್ಟಾಚಾರಗಳು. ನಮ್ಮ ಯಾರು ಮುಖ್ಯಮಂತ್ರಿಗಳು, ಕಾಂಗ್ರೆಸ್ನವರು ಏನು ಬಿಜೆಪಿಯವರ ವಿರುದ್ಧ pay C M pay C M pay C M ಅಂತ ಎಲ್ಲ ಕಡೆ ಅಂಟಿಸ್ಬಿಟ್ಟು ಅಧಿಕಾರಕ್ಕೆ ಬಂದ್ಬಿಟ್ರು. ಇವ್ರದ್ದು ಈಗ PhonePe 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 ಅಂತ ನಾವು ಅಂಟಿಸ್ಬೇಕಾಗಿದೆ ಎಲ್ಲ ಕಡೆ. ಫೋನ್ ಪೇಲಿ ಭ್ರಷ್ಟಾಚಾರ ಮಾಡ್ತಾರೆ ಸ್ವಾಮಿ. ಇನ್ನೇನ್ ಹೇಳ್ಬೇಕು ಇವ್ರಿಗೆ?
ಹೊಸ ಟೆಕ್ನಾಲಜಿ, ಭ್ರಷ್ಟಾಚಾರದಲ್ಲೂ ಟೆಕ್ನಾಲಜಿ ಯೂಸ್ ಮಾಡ್ತಾ ಇದ್ದಾರೆ. ಈಗ ನಾವು ಈ ಕಂಪ್ಲೇಂಟ್ ಏನಿದೆ ಇದನ್ನ ಇವರು ನೀವು ನಿಮ್ಮ ವಾಕ್ಯದಲ್ಲೇ ಒಂದು ಎರಡು ಮಾತು ಹೇಳಿ ಅವ್ರ ಮೂಲಕನೇ ನಾವು ತಿಳ್ಕೊಳ್ಳೋಣ. ಈಗ ಒಳಗಡೆ ಹೋಗ್ತೀವಿ, ಈ ಮನುಷ್ಯನಿಗೆ ಏನ್ ಸನ್ಮಾನ ಮಾಡಬೇಕು ಅದನ್ನ ಮಾಡ್ತೀವಿ. ಸಬ್ ರಿಜಿಸ್ಟ್ರಾರ್ ಸಬ್ ರಿಜಿಸ್ಟ್ರಾರ್ ಹತ್ರ ಹೋಗ್ಬಿಟ್ಟು ಇವನಿಗೆ ಯಾವ ರೀತಿ ಆ ಏನ್ ಹೇಳ್ತಾರೆ ಒಂದು ಖಾತಿರ್ದಾರಿ ಮಾಡ್ಬೇ ಆಗ್ಬೇಕು ಅದನ್ನ ಮಾಡಿಸ್ತೀವಿ. ಹೇಳಿ ಯೋಗೇಂದ್ರ ಅವರೇ, ಏನಾಗಿತ್ತು ವಿಚಾರ?
ಖಾತಾ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಒಂದು ಐವತ್ತು ಸಾವಿರ ರೂಪಾಯಿ ತೊಗೊಂಡಿದ್ದಾರೆ. ಖಾತಾನು ಮಾಡಿಕೊಟ್ಟಿಲ್ಲ, ದುಡ್ಡು ವಾಪಸ್ ಕೊಡ್ತಾ ಇಲ್ಲ, ಕೈಗೂ ಸಿಗ್ತಾ ಇಲ್ಲ. ಸೊ ಇಂಥ ಭ್ರಷ್ಟಾಚಾರ ಮಾಡೋರ್ಗೆಲ್ಲರಿಗೂ ಒಂದು ಪಾಠ ಕಲಿಸ್ಬೇಕು ಅಂದ್ಬಿಟ್ಟು ಇವತ್ತು ನಮ್ಮ ಕೆ ಆರ್ ಎಸ್
ಈಗ ಅವ್ರು ಎಷ್ಟು ದುಡ್ಡು ತಗೊಂಡಿದ್ರು?
ಐವತ್ತು ಸಾವಿರ
ಎಷ್ಟು ದುಡ್ಡು ಏನಾದ್ರು ವಾಪಸ್ ಏನಾದ್ರು ಕೊಟ್ಟಿದ್ದಾರಾ?
ಟೆನ್ ತೌಸಂಡ್ ವಾಪಸ್.
ಟೆನ್ ತೌಸಂಡ್ ವಾಪಸ್ ಕೊಟ್ಟಿದ್ದಾರೆ. ನಲ್ವತ್ತು ಸಾವಿರ ಇನ್ನೂ ವಾಪಸ್ ಕೊಡ್ತಾ ಇಲ್ಲ.
ಹೇಗೆ ಪೇ ಮಾಡಿದೆ?
ಎಷ್ಟು ತಿಂಗಳಾಯ್ತು?
ಒಂದು ಆರು ತಿಂಗಳು.
ಆರು ತಿಂಗಳಿಂದ ಈ ತರ ಆಟ ಆಡಿಸ್ತಾ ಇದ್ದಾರೆ.
ಪೇ ಮಾಡಿದ್ದು ಯಾರಿಗೆ? ಒಂದು ನಿಮಿಷ, ಪೇ ಮಾಡಿದ್ದು ಯಾರು?
ಅವ್ರಿಗೆ ಸೇಮ್, ಅವ್ರಿಗೆ ಸೇಮ್ ಪರ್ಸನ್ ಫೋನ್ಪೇ ಅದೇ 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 ಅವಿನಾಶ್, ಸೇಮ್ ಅದೇ.
ನಂಬರ್ ಯಾರು? ಹೆಸರೇನು ಬರುತ್ತೆ? ಹೆಸರೇನು ಬರುತ್ತೆ? ವಾಪಸ್ ಹೆಂಗೆ ಬಂದಿದ್ದು?
ಸೇಮ್ ಬ್ಯಾಂಕ್ ಅಕೌಂಟಿಂದ ನಿಮ್ಗೆ ಇಲ್ಲಿ ತೋರಿಸ್ತೀವಿ ಅವನು ಮಾಡಿರುವಂತಹ ಭ್ರಷ್ಟಾಚಾರದ್ದು. ಆ ಫೋನ್ ಪೇದು ನೋಡಿ, ಇಲ್ಲಿ ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟಿರುವಂಥದ್ದು, ಐವತ್ತು ಸಾವಿರ ರೂಪಾಯಿ ಕೊಟ್ಟಿರುವಂಥದ್ದು, ಹತ್ತು ಸಾವಿರ ರೂಪಾಯಿ ವಾಪಸ್ ಕೊಟ್ಟಿರುವಂಥದ್ದು ಎಲ್ಲದೂ ಇಲ್ಲಿದೆ ನೇರವಾಗಿ. ಆಮೇಲೆ ಜೊತೆಗೆ ಇಲ್ಲಿ ಪ್ರತಿದಿನ ಬಂದವರ ಹತ್ರ ಇ ಸಿ ತಗೊಳಕ್ಕೆ ನೂರು ರೂಪಾಯಿ, ಒಂಬೈನೂರು ರೂಪಾಯಿ, ಆರ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಈ ತರ ಫೋನ್ ಪೇಲಿ ಹಾಕ್ಸ್ಕೊಂಡು
ಯಾರು ಅವನೇನಾ? ಅವನೇ ಫೋನ್ ಫೋನ್ ಮಾಡ್ತಾ ಫೋನ್ ಮಾಡ್ತಾ ಇದ್ದ ಅವನೇ.
ಬಿಂದಾಸ್ ಆಗಿ ಇಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ದಾನ.
ಹಾಂ, ಅಟೆಂಡ್ ಮಾಡಿ, ರಿಸೀವ್ ಮಾಡಿ,
ತೆಗೀರಿ ತೆಗೀರಿ, ಓಪನ್ ಮಾಡಿ. ಹಾ ಮಾತಾಡಿ.
ರೆಕಾರ್ಡ್ ಮಾಡಿ.
ಹಲೋ ಸರ್ ಹೇಳಿ, ಎಷ್ಟು ವೀಕ್ ಆಯ್ತು ಸರ್? ಎಷ್ಟು ವೀಕ್ ಆಯಿತು? ಎಷ್ಟು ವೀಕ್ ಆಯ್ತು ಸರ್ ಹೇಳಿ? ಅಲ್ಲ, ಎಷ್ಟು ವೀಕ್ ಆಯ್ತು ಹೇಳಿ ಸರ್. ಈ ಥರ ಗುರುವಾರ, ಶುಕ್ರವಾರ, ಶನಿವಾರ, ಬೆಳಿಗ್ಗೆ, ಸಾಯಂಕಾಲ.
ನಿಮಿಷ
ಅದು ನಂಗೆ ಗೊತ್ತಿಲ್ಲ ಸರ್. ನನಗೆ ದುಡ್ಡು ಕೊಡಬೇಕು, ಕೊಟ್ಟಿಲ್ಲ ನೀವು.
ಈಗ ಬಂದು ಬರುತ್ತೆ. ನಾ ಮಾತಾಡ
ಇಲ್ಲ ಇಲ್ಲ, ಈಗ ಬನ್ನಿ, ಇಲ್ಲಿ ಬನ್ನಿ ನೀವು ಹಾಸ್ಪಿಟಲ್. ಇಲ್ಲ ಇಲ್ಲ, ನಾನೇನು ಸಾಲ ಕೊಟ್ಟಿಲ್ಲ ಸರ್ ನಿಮ್ಗೆ. ನೀವು ನಿಮ್ಗೆ ಈಗ ಬೇಕಾದಾಗ ಕೊಡೋಕ್ಕೆ ಇಲ್ಲಿ ಬನ್ನಿ ನೀವು, ಮಾತಾಡೋಣ.
ಅವಿನಾ ಅವಿನಾಶ್ ಅವರೇ, ಒಂದು ನಿಮಿಷ. ಈಗ ನೀವು ಬೇರೆ ಬೇರೆಯವ್ರ ತಗೋ ತಗೋತಾ ಇದ್ದೀರಲ್ಲ, ಇವ್ರದ್ದು ಏನೋ ಸೆಟ್ಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ವಾ? ಮಿಕ್ಕಿದವ್ರದ್ದು ಏನು ಮಾಡ್ತೀರಾ? ನೂರು ರೂಪಾಯಿ, ಐನೂರು ರೂಪಾಯಿ, ಎಂಟುನೂರು ರೂಪಾಯಿ ಅದು ನಿಮ್ಗೆ ಬೇಕಾ ಇದು? ಅಲ್ಲ, ನಿಮಗೆ ಬೇಕಾ ಶಾರ್ಟ್ ಸ್ಕ್ರೀನ್ ಶಾಟ್ಗಳು ಬೇಕಾ ನಿಮಗೆ? ಯಾಕಂದ್ರೆ ನಮಗೆ ಜನಸಾಮಾನ್ಯರು ದೂರು ಕೊಡ್ತಾರೆ ಕೆ ಆರ್ ಎಸ್ ಪಾರ್ಟಿಗೆ. ಯಾಕಂದ್ರೆ ಪೊಲೀಸ್ ಪೊಲೀಸರು ಏನು ಮಾಡದೆ, ಪೊಲೀಸರು ಇರ್ಬೋದು, ಲೋಕಾಯುಕ್ತ ಇರ್ಬೋದು, ಯಾರು ಮಾಡದೇ ಇರುವಂಥ ಕೆಲಸಗಳನ್ನ ಕೆ ಆರ್ ಎಸ್ ಪಕ್ಷ ಮಾಡ್ತಾ ಇದೆ ಅಂತ ಗೊತ್ತಿದೆ. ಹಾಗಾಗಿ ಜನಸಾಮಾನ್ಯರಿಗೆ ನಂಬಿಕೆ ಬರ್ತಾ ಇದೆ, ಕೆ ಆರ್ ಎಸ್ ಅವ್ರ ಹತ್ರ ಹೋದ್ರೆ ಯಾವುದೋ ಒಂದು ರೀತಿಯಲ್ಲಿ ಅವರಿಗೆ ನ್ಯಾಯ ಸಿಗುತ್ತೆ ಅನ್ನೋದು. ಆ ಕ್ಲಿಯರ್ ಮಾಡೋದು ವಿಚಾರ ಅಲ್ಲ. ನೀವು ಯಾಕೆ ತಗೊಳಕ್ ಹೋದ್ರಿ ಮತ್ತು ಯಾಕೆ ಅದನ್ನ ಇಟ್ಕೊಂಡ್ರಿ?
ಈಗಲೇ ಬಂದು ಕ್ಲಿಯರ್ ಮಾಡಿ, ಈಗಲೇ ಬನ್ನಿ.
ಈಗ ಈಗಲೇ ಬನ್ನಿ, ಕ್ಲಿಯರ್ ಮಾಡಿ.
ನಿಮ್ಮ ಹುದ್ದೆ ಏನು ಸರ್?
ಏನಾಗಿದ್ದೀರಾ ನೀವು? ಅಲ್ಲ, ಏನಾಗಿಲ್ಲ ಅಂದ್ರೆ ನಿಮ್ಮ ಇಲ್ಲಿ ಕೆಲಸ ಏನು ನಿಮ್ದು?
ನಮ್ಮ ಫ್ರೆಂಡ್ ಜೊತೆ ವರ್ಕ್ ಮಾಡ್ತೀನಿ.
ಮತ್ತೆ ಹೆಂಗೆ ಇಲ್ಲಿ ಒಳಗಡೆ ಆ, ಕಚೇರಿ ಒಳಗಡೆ ಹೆಂಗ್ ಕೆಲಸ ಮಾಡ್ತೀರಾ ನೀವು? ಎಂಪ್ಲಾಯಿ ಅಲ್ಲ ಅಂದ್ರೆ?
ಕಚೇರಿ ಒಳಗೆ ಮಾಡೋದಿಲ್ಲ ನಾನು, ಮಾಮೂಲಿ ಎಲ್ಲ ಆಫೀಸಲ್ಲೂ ವರ್ಕ್ ಮಾಡ್ತೀನಿ ಸರ್.
ನೀವು ಅಲ್ಲ, ಇಲ್ಲಿ ಒಳಗಡೆ ಹೇಗೆ ಕೂತ್ಕೋತೀರಾ?
ಒಳಗಡೆ ಕೂತ್ಕೊಂಡಿದ್ದೆ ಅಂದ್ರೆ ನಂದೊಂದು ಎ ಸಿ ಪ್ರಾಬ್ಲಮ್ ಆಗಿತ್ತು, ಅದರಿಂದ ಚೆಕ್ ಮಾಡ್ಕೊಂಡಿದ್ದೆ.
ಅಂದ್ರೆ ಬೇರೆಯವರು ಬಂದಾಗ್ಲೂ ಅದೇ ಸಮಸ್ಯೆ ಇರುತ್ತೆ ಎಲ್ರಿಗೂ. ಒಂದು ನಿಮ್ಗೆ ಸಮ ಒಳಗಡೆ ಇರ್ತೀರಾ, ಸಮಸ್ಯೆ ಇದ್ಬಿಟ್ಟು ಆವಾಗ ನೀವು ಅವ್ರ ಹತ್ರ ವ್ಯವಹಾರಗಳನ್ನ ಮಾಡ್ಕೋತೀರಾ?
ಇಲ್ಲ ಇಲ್ಲ ಸರ್.
ಮತ್ತೆ?
ಹಾಗಾದ್ರೆ ನೀವೆಲ್ಲ ಕಚೇರಿಗಳಿಗೂ ಹೋಗ್ತಾ ಇದ್ದೀನಿ ಅಂತ ಇದ್ದೀರಾ, ಮತ್ತೆ ನೀವು ಮಧ್ಯವರ್ತಿಗಳೇ ಅಲ್ವಾ?
ಎಲ್ಲ ಮಾಮೂಲಿ ನಂದು ಒ- ಒಳಗಡೆ ಫ್ರೆಂಡ್ ಜೊತೆ ಸೇರ್ಕೊಂಡು.
ಅದೇ ಮಾಮೂಲಿನೇ ಮಾಮೂಲಿನೇ.
ಅಲ್ಲ, ಈಗ ಈಗ ಅವಿನಾಶ್ ಅವರೇ, ಈಗ ಇಮಿಡಿಯೇಟ್ ನೀವು ಇಲ್ಲಿ ಬರಬೇಕು.
ನೀವು.
ಇವ್ರದ್ದು ಏನು ಅಮೌಂಟ್ ಇದೆ ಇಲ್ಲೇ ನೀವು ಕೊಟ್ಟು ಕೊಡಬೇಕು ಇಮಿಡಿಯೇಟು. ಇಲ್ಲಿ ನೀವು ಕೊಡದೆ
ಫೋನು ಕಟ್ ಮಾಡ್ದ.
ಸರಿ, ಬನ್ನಿ, ಕರ್ಸೋಣ.
ಸ್ನೇಹಿತರೆ, ಅವನ ಮಾತಲ್ಲೇ ಹೇಳ್ತಾ ಇದ್ದಾನೆ ಮಾಮೂಲಿ ನಾನು ಅಂತ.
ಯಾರ್ದು ಫೋನ್?
ಅಂದ್ರೆ ಮಾಮೂಲಿ ಇಸ್ಕೊಳ್ಳೋರು ಅಂತ.
ಈಗ ಈಗ ನಾವು ಕೇಳಬೇಕಾಗಿದ್ದು ಸಬ್ ರಿಜಿಸ್ಟ್ರಾರ್ನ. ಯಾಕಂದ್ರೆ ಇವರು ಒಳಗಡೆ ಇರ್ತಾರಂದ್ರೆ ಈ ಬ್ರೋಕರ್ಗಳನ್ನ ಹೆಂಗ್ ಒಳಗಡೆ ಇಟ್ಕೋತಾರೆ, ಅದು ಪ್ರಶ್- ಪ್ರಶ್ನೆ ಇರುತ್ತೆ ನಮಗೆ.
ಅವರು ಎಲ್ಲಾ ಕಚೇರಿಗೂ ಹೋಗ್ತೀನಿ ಅಂತ ಕೆಲಸ ಅಂತ ಹೇಳ್ತಾನೆ ಅವನು.
ಹೌದು, ಎಲ್ಲ ಅಲ್ಲಿ ಮೇಲೆ ಬಿ ಆರ್ ಇದ್ದಾರೆ, ಅವ್ರಿಗೆ ಹೋಗಿ
ಮುಂದೆ ಹೋಗಿ
ಯಾರೇ ಬಿಡಿ ಮೊಬೈಲ್.
ಮೊಬೈಲ್ ಅವ್ರು ಮುಂದೆ ಹೋಗಿ.
ಸ್ವಲ್ಪ ಜಾಗ ಬಿಡಿ ಸರ್.
ದಾರಿ ಬಿಡ್ರಪ್ಪ.
ಜಾಗ ಬಿಡಿ ಸರ್ ಸ್ವಲ್ಪ. ಸರ್, ಜಾಗ ಬಿಡಿ ಸರ್.
ಬನ್ನಿ, ಎಲ್ಲ ಬನ್ನಿ.
ಸ್ವಲ್ಪ ಜಾಗ ಬಿಡಿ.
ಹೋಗಿ ಹೋಗಿ ಹೋಗಿ.
ಸರಿ.
ಇದೇನಾ? ಅವನು ಎಲ್ಲಿ ಕೂತ್ಕೊಳ್ಳೋದು ಹೇಳಿ? ಇಲ್ಲಿನಾ? ಎಲ್ಲಿ ಸೀಟ್ ಕೊಟ್ಟಿದ್ದಾರೆ ಅವನಿಗೆ? ಯಾವ ಜಾಗ ಕೊಟ್ಟಿದ್ದಾರೆ?
ಮುಂದೆ ಹೋಗಿ ನೀವು. ನೀವು ಮುಂದೆ ಹೋಗಿ.
ಇಲ್ಲಿ ಕೂತ್ಕೊಳ್ಳೋದಾ?
ಅಂದ್ರೆ ಜಾಗ.
ಅಲ್ಲೇ ಕೂತ್ಕೊಳ್ತಾನೆ. ಮೇಡಮ್, ಇವ್ರು ಅವಿನಾಶ್ ಅವ್ರು ಬಂದಿಲ್ವಾ?
ವೆಂಕಟರಮಣನ ಫೋಟೋನ ಹಿಂದೆನೇ ಹಾಕೊಂಡವ್ರು.
ಯಾರು ಗೊತ್ತಿಲ್ವಾ? ಇವರು ಇಲ್ಲಿ ಕೂತ್ಕೊಳ್ಳೋರು ಯಾರು ಪಕ್ಕ?
ಪಕ್ಕದಲ್ಲಿ ಯಾರು ಕೂತ್ಕೊಳ್ತಾರೆ?
ಪಕ್ಕದಲ್ಲಿ ಕೂತ್ಕೊಳ್ಳೋರು ಯಾರು?
ಬನ್ನಿ ಇಲ್ಲಿ.
ಅಂದ್ರೆ ಎಲ್ಲಿ ನಾನು ಬಂದು ಕೂತ್ಕೊಳ್ಳ ಇವಾಗ? ಏನ್ ಮಾತಾಡ್ತಿದ್ದೀರಾ ನೀವು ಆಫೀಸಲ್ಲಿ ಇದ್ದು?
ಇವಾಗ ನಾನು ಬೆಳಗ್ಗೆ ಬಂದಿದ್ದೆ ಮೇಡಮ್. ನಾನು ಬೆಳಗ್ಗೆ ಬಂದು ನಿಮ್ಮ ಹತ್ರ ಮಾತಾಡಿದ್ನಲ್ವಾ? ಅವಿನಾಶ್ ಹಾ,
ಅವಿನಾಶ್ ಬರ್ತಾ ಇರ್ತಾರೆ, ಅಲ್ಲಿ ಇರ್ತಾರೆ.
ಇಲ್ಲಿ ಅಲ್ಲ, ಇಲ್ಲಿ ಯಾಕೆ ಇರ್ತಾರೆ ಅವರು?
ಅವಿನಾಶ್ ಅವ್ರು ಗೊತ್ತಲ್ವಾ ನಿಮ್ಗೆ?
ಸಿ ಸಿ ಟಿವಿ
ಅವಿನಾಶ್ ಅವ್ರು ಗೊತ್ತಲ್ವಾ ನಿಮ್ಗೆ? ಫಸ್ಟ್ ಡೇ ಗೊತ್ತಿಲ್ಲ ಅಂತ ಹೇಳಿದ್ರಿ. ನಾವು ಬಂದ ತಕ್ಷಣ ನೀವು ಅವಿನಾಶ್ ಅವ್ರು ಗೊತ್ತಿಲ್ಲ ಅಂದ್ರೆ ಇವಾಗ ಅಲ್ಲಿ ಕೂರ್ತಾರೆ ಅಂತ ಹೇಳ್ತಿದ್ದೀರಾ. ನಾನು ಬಂದಾಗ
ಈಸಿಗೆ ಬಂದಾಗ ಅಲ್ಲಿ ಹೊರಗಡೆ ಕುತ್ಕೊಂಡು.
ಮೇಡಮ್, ಅವ್ರ ವೃತ್ತಿ ಏನು ಹೇಳಿ, ಅವ್ರ ವೃತ್ತಿ ಏನು? ಅವಿನಾಶ್ ಅವ್ರ ವೃತ್ತಿ.
ಮತ್ತೆ ಯಾಕೆ ಕೂತಿರ್ತಾರೆ ಅವ್ರು ಇಲ್ಲಿ?
ಈಸಿಗೆ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಎಲ್ಲ ಬಂದು ಕುತ್ಕೊಂಡಿರ್ತಾರೆ ಸರ್.
ಅಂದ್ರೆ ಅವ್ರು ಬಂದು ಮಾಡಿಸ್ತಾ ಇರ್ತಾರ ಬೇರೆಯವ್ರದ್ದು?
ಗೊತ್ತಿಲ್ಲ ಸರ್.
ಇದೆಯಾ? ಇಲ್ಲ ಸರ್. ಏನ್ ಕತೆ ಮೇಡಮ್ ಇದು?
ಸಾಹೇಬ್ರ ಹತ್ರ ಇಟ್ಕೊಂಡು ಇಲ್ಲೇನ್ ಮಾಡ್ತೀರಾ ನೀವು?
ಹ್ಮ್
ಕರ್ಸಿ
ಇಲ್ಲಿ ಡೀಲು
ಬನ್ನಿ ಅಲ್ಲ ಅಲ್ಲ ಮೇಡಮ್, ಬನ್ನಿ.
ಸಾಹೇಬ್ರನ್ನ, ಸಾಹೇಬ್ರಿಗೆ ಇನ್ಫಾರ್ಮ್ ಮಾಡಿ ಕರ್ಸಿ.
ಇಲ್ಲಿ
ಇಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ಬಿಡ ಜನರಿಗೆ. ಬಂಧುಗಳೇ, ಇದು ಈ ಜಾಗ ಈ ಜಾಗ ಏನಿದೆ, ಈ ಜಾಗದಲ್ಲಿ ಯಾರು ಕುತ್ಕೊಳ್ಳೋದು ಮೇಡಮ್?
ಹೇಳಿ ಸರ್.
ಇಲ್ಲಿ ಬೇರೆ ಯಾರ್ದು ಇದು ಆಫೀಸು?
ಈ ಕಡೆ ಬನ್ನಿ ಮೇಡಮ್, ಈ ಕಡೆ ಬನ್ನಿ.
ಹಾ, ಯಾರ್ದು ಇದು?
ಅಧಿಕಾರಿ ಯಾರು ಇಲ್ಲ.
ಅಲ್ಲ, ಕಂಪ್ಯೂಟರ್ ಇದೆ.
ಎಲ್ಲ ಇದೆ, ಸಿಸ್ಟಮ್ ಎಲ್ಲ ಇದೆ.
ಬರಲ್ವಾ? ಅಲ್ಲ, ಸಿಸ್ಟಮ್ ಇದೆ, ಎಲ್ಲ ಇದೆ, ಯಾರು ಬರಲ್ಲ ಅಂತಿಲ್ಲ.
ಈ ಕಡೆ ಬನ್ನಿ ಮೇಡಮ್, ದಯವಿಟ್ಟು ಈ ಕಡೆ ಬನ್ನಿ.
ಫೈಲ್ ಇದೆ ಇಲ್ಲಿ, ಬನ್ನಿ ಮೇಡಮ್ ಇಲ್ಲಿ.
ಈ ಕಡೆ ಬನ್ನಿ ಮೇಡಮ್.
ಬಂಧುಗಳೇ, ಇದು ನೋಡಿ ಇವಾಗ ಈ ಕಚೇರಿ, ಇಲ್ಲಿ ಬ್ರೋಕರ್ ಯಾರನ ಇದು ಬ್ರೋಕರ್ಗಳಿಗೆ ವ್ಯವಸ್ಥೆ ಮಾಡಿ ಕೊಡ್ಲಾಗಿದೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ. ಇಲ್ಲಿ ಅವನು ಕೂತ್ಕೊಳ್ಳೋದಂತೆ, ಇಲ್ಲಿ ಕೂತ್ಕೊಂಡು ಅವನು ಲಂಚ ಭ್ರಷ್ಟಾಚಾರ ಮಾಡುವಂತಹ ಕೆಲಸ ಇಲ್ಲಿ ಕೂತ್ಕೊಂಡು ಮಾಡ್ತಾನೆ. ನೋಡಿ ಫೈಲ್ಗಳಿದಾವೆ, ತೋರಿಸಿ ಫೈಲ್ಗಳು. ಇಲ್ಲಿ ಯಾರು ಕೂತ್ಕೊಳ್ಳ ಅಂತ ಹೇಳ್ತಾರೆ.
ಕಚೇರಿ ಉಪಯೋಗಿಸ್ತಾ ಇದ್ದಾನೆ.
ಸಿ ಸಿ ಟಿವಿ ಬೇರೆ ಇಲ್ಲಿ, ಸಿ ಸಿ ಟಿವಿನೂ ಇಲ್ಲ.
ಸಿ ಸಿ ಟಿವಿ ಇಲ್ಲ, ಸುತ್ತ ತೋರಿಸಬೇಕಾದ್ರೆ
ಆಮೇಲೆ ಇನ್ನೊಂದು ವಿಶೇಷ, ವೆಂಕಟರಮಣ ಸ್ವಾಮಿ ಬೇರೆ ಫೋಟೋ ಹಾಕೊಂಡಿದ್ದಾರೆ.
ಹಾ
ಅಂದ್ರೆ ಉಂಡಿಗೆಗೆ ಬಂದು ಬೀಳ್ತಾ ಇಲ್ವಾ ದುಡ್ಡು ತಿರುಪತಿಯಲ್ಲಿ ಹಂಗೆ.
ಹೌದು, ಈಗ ಈ ಸಬ್ ರಿಜಿಸ್ಟರ್ ಸಬ್ ರಿಜಿಸ್ಟರ್ ನಾವೀಗ ಪ್ರಶ್ನೆ ಮಾಡ್ಬೇಕು. ಇದು ಏನು ನೀವು ನಡೀತಾ ನಡೆಸ್ತಾ ಇದ್ದೀರಿ? ಸರ್ಕಾರದ ಕಚೇರಿ ನಡೆಸ್ತಾ ಇದ್ದೀರಾ ಅಥವಾ ನಿಮ್ದು ಪ್ರೈವೇಟ್ ಎಂಟರ್ಪ್ರೈಸ್ ಏನಾದ್ರು ನಡೆಸ್ತಾ ಇದ್ದೀರಾ ಇಲ್ಲಿ?
ಮುಂದೆ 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 ಬನ್ನಿ.
ಹೋಗಿ.
ಕೇಳೋಣ ಬನ್ನಿ. ಬನ್ನಿ ವಿಡಿಯೋ ಸರ್. ಈಗ ತುಂಬಾ ಒಂದು ಅನ್ಯಾಯ.